ಜನರು ತಮ್ಮ ಸಮಸ್ಯೆಯನ್ನ ಹೇಳ್ಕೊಂಡ್ರೆ ಜೈ ಬಜರಂಗ್ ಬಲಿ ಅಂತ ಹೇಳಿದ ಇಂಧನ ಸಚಿವ. ಜನರ ಸಮಸ್ಯೆಗೆ ಸ್ಪಂದನೆ ಮಾಡದೆ ಜೈ ಬಜರಂಗ್ ಬಲಿ ಅಂತ ಇಂಧನ ಸಚಿವರು ಹೇಳಿದ್ ಯಾಕಂತ ಗೊತ್ತಾ? ಇಂಧನ ಸಚಿವರ ಜೈ ಬಜರಂಗ್ ಬಲಿ ಹೇಳಿಕೆ ವೈರಲ್ ಆಗಿದೆ. ನಮಸ್ಕಾರ. ಚುನಾವಣೆಯ ಸಮಯದಲ್ಲಿ ಓಟ್ಗಾಗಿ ಜನರ ಕಾಲನ್ನ ಹಿಡಿದು ಕೈಯನ್ನ ಹಿಡಿದು ರಾಜಕಾರಣಿಗಳು ಅದೇ ಗೆದ್ದು ಹುದ್ದೆಯನ್ನ ಅಲಂಕರಿಸಿದ ತಕ್ಷಣ ಮತವನ್ನ ಹಾಕಿ ಗೆಲ್ಲಿಸಿದವರನ್ನ ಕಾಲ ಕಸ ಅನ್ನುವಂತೆ ಟ್ರೀಟ್ ಮಾಡ್ತಾರೆ. ಇವರು ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತಾರೆ, ನಮಗೆ ಏನು ಸಮಸ್ಯೆ ಇಲ್ದಂಗೆ ಇವರು ನೋಡ್ಕೋತಾರೆ ಅಂತ ನಂಬಿ ಮತವನ್ನ ಹಾಕಿದ ಮತದಾರರಿಗೆ ಇಂಥವರು ವಂಚನೆಯನ್ನ ಮಾಡ್ತಾರೆ. ಜನರ ಸಮಸ್ಯೆಯನ್ನ ಪರಿಹರಿಸಬೇಕಾದ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಬೇಕಾದ ಸಂಸದರು, ಶಾಸಕರು, ಸಚಿವರು ಸಬೂಬು ಮಾತುಗಳನ್ನ ಹೇಳಿ ತಪ್ಪಿಸ್ಕೊಳ್ತಾ ಇದ್ದಾರೆ. ಸದ್ಯ ರಾಜಕಾರಣಿಗಳ ಇಂತಹ ನಡವಳಿಕೆಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕಂಡುಬರ್ತಾ ಇದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇತ್ತೀಚೆಗೆ ಹಿಮಾಚಲ ಪ್ರದೇಶದಾದ್ಯಂತ ಭಾರಿ ಮಳೆಯಿಂದಾಗಿ ಪ್ರವಾಹ ಉಂಟಾಗಿ ಇಲ್ಲಿವರೆಗೂ ಕೂಡ ಎಪ್ಪತ್ತೆಂಟಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ದಾರೆ. ಇನ್ನು ಬಿಜೆಪಿ ಸಂಸದೆ ಕಂಗನಾ ರಣಾವತ್ ಕ್ಷೇತ್ರವಾದ ಮಂಡಿ ಜಿಲ್ಲೆಯಲ್ಲಿ ಇದುವರೆಗೂ ಕೂಡ ಹದಿನಾಲ್ಕು ಜನರು ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜನರಿಗೆ ಇಷ್ಟೊಂದು ಸಮಸ್ಯೆ ಆದರೂ ಭೇಟಿಯಾಗಿ ಪರಿಹಾರ ಮಾಡೋ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಿದ ಕಂಗನಾ ಪ್ರವಾಹ ಸಂತ್ರಸ್ತರಿಗೆ ಪರಿಹಾರವನ್ನ ನೀಡೋದಕ್ಕೆ ನನ್ನ ಬಳಿ ಹಣ ಇಲ್ಲ ಅಂತ ಹೇಳಿದ್ದಾರೆ. ಇದು ವ್ಯಾಪಕ ಟೀಕೆಗೆ ಕಾರಣ ಆಗಿತ್ತು. ಇದೀಗ ಮತ್ತೊಬ್ಬ ಬಿಜೆಪಿಯ ಸಚಿವ ಜನರ ಸಮಸ್ಯೆಗೆ ಸ್ಪಂದಿಸದೆ ಹಾರಿಕೆಯ ಉತ್ತರವನ್ನ ನೀಡಿ ಜೈ ಶ್ರೀರಾಮ್, ಜೈ ಬಜರಂಗ್ ಬಲಿ ಅಂತ ಹೇಳಿ ಜಾಗನ ಖಾಲಿ ಮಾಡಿ ಕಾರ್ ಹತ್ತಿ ಹೋದ ಘಟನೆ ಉತ್ತರ ಪ್ರದೇಶದಲ್ಲಿ ನಡೆದಿದೆ.
बहुत परेशान है, पूरे पूरे व्यापारी परेशान है। केवल तीन घंटा बिजली मिल रहा है, तीन घंटा दस दस मिनट,
सर चौबीस घंटे में तीन घंटा बिजली मिल रही है सर।
बहुत निवेदन है।
एस डी ओ बोर्ड लगा के बैठा है कि ग्यारह बजे चार बजे तक मिलेगी, उसके बाद नहीं मिलेगी। हनुमान जी
ये बीजेपी से चढ़ा के
लगा रहे हैं।
ಹೌದು, ಉತ್ತರ ಪ್ರದೇಶದ ಇಂಧನ ಸಚಿವ ಅರವಿಂದ್ ಕುಮಾರ್ ಶರ್ಮಾ ಸುರ್ಪುರಕ್ಕೆ ಭೇಟಿಯನ್ನ ನೀಡಿದ್ರು. ಈ ವೇಳೆ ಸಚಿವರನ್ನ ಕಂಡ ಜನರು ತಮ್ಮ ಸಮಸ್ಯೆಗಳನ್ನ ಸಚಿವರ ಮುಂದೆ ಹೇಳ್ಕೊಂಡಿದ್ದಾರೆ. ಜನರು ತಮ್ಮ ಸಮಸ್ಯೆಗಳನ್ನ ಹೇಳಿದ್ರೆ ಸಚಿವರು ಜೈ ಶ್ರೀರಾಮ್, ಜೈ ಬಜರಂಗ್ ಬಲಿ ಅಂತ ಘೋಷಣೆಯನ್ನ ಕೂಗಿ ಸ್ಥಳದಿಂದ ಪರಾರಿಯಾಗಿದ್ದಾರೆ. ಈ ಬಗ್ಗೆ ಫ್ರೀ ಪ್ರೆಸ್ ಜರ್ನಲ್ ವರದಿಯನ್ನ ಮಾಡಿದೆ. ಸದ್ಯ ಈ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗ್ತಾ ಇದೆ. ಸುರಪುರದ ಜನರು ಸಚಿವ ಅರವಿಂದ್ ಕುಮಾರ್ ಶರ್ಮಾ ಅವರಲ್ಲಿ ನಮ್ಮ ಪ್ರದೇಶದಲ್ಲಿ ಮೂರು ಗಂಟೆಗಳ ಕಾಲ ಮಾತ್ರ ವಿದ್ಯುತ್ ಪೂರೈಕೆ ಆಗ್ತಾ ಇದೆ ಅಂತ ಸ್ಥಳೀಯ ನಿವಾಸಿಗಳು ಹೇಳ್ಕೊಂಡಿದ್ದಾರೆ. ಜನರ ಸಮಸ್ಯೆಗಳನ್ನ ಕೇಳಿದ ಬಳಿಕ ಈ ಸಮಸ್ಯೆಯನ್ನ ನಾನು ಪರಿಹಾರ ಮಾಡ್ತೀನಿ, ಈ ಸಮಸ್ಯೆಯನ್ನ ಪರಿಹಾರ ಮಾಡೋ ನಿಟ್ಟಿನಲ್ಲಿ ನಾನು ಕೆಲಸವನ್ನ ಮಾಡ್ತೀನಿ ಅಂತ ಹೇಳಬೇಕಾಗಿದ್ದ ಸಚಿವರು ಈ ಸಮಸ್ಯೆಯನ್ನ ಪರಿಹರಿಸೋ ಭರವಸೆಯನ್ನ ನೀಡೋ ಬದಲಾಗಿ ಸಚಿವರು ಹೇಳಿರೋದು, ಜೈ ಶ್ರೀರಾಮ್, ಜೈ ಬಜರಂಗ್ ಬಲಿ, ಬೋಲಿಯೇ ಶಂಕರ್ ಭಗವಾನ್ ಕಿ ಜೈ ಅಂತ ಹೇಳಿದ್ದಾರೆ. ಸಚಿವರ ಈ ನಡೆ ಸಾಮಾಜಿಕ ಮಾಧ್ಯಮದಲ್ಲಿ ವ್ಯಾಪಕ ಟೀಕೆಗೆ ಗುರಿಯಾಗಿದೆ. ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಜಸ್ಟ್ ಮೂರು ಗಂಟೆ ಮಾತ್ರ ಜನರಿಗೆ ಬೆಳಕು ಸಿಗ್ತಾ ಇದೆ. ಇನ್ನು ಉಳಿದ ಸಮಯದಲ್ಲಿ ಬೆಳಕೇ ಇಲ್ಲ. ಸೊ ಕರೆಂಟ್ ಇಲ್ಲದೆ ಜನರು ಈಗಿನ ಕಾಲದಲ್ಲಿ ಏನು ಕೂಡ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಅಷ್ಟೊಂದು ಸಮಸ್ಯೆಗಳಿರುವಾಗ ಸಚಿವರು ಜನರಿಗೆ ವಿದ್ಯುತ್ತನ್ನು ಪೂರೈಕೆ ಮಾಡುವ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಳ್ಳಬೇಕಾಗಿತ್ತು. ಆದರೆ ಈ ರೀತಿ ಅಸಡ್ಡೆಯ ಹೇಳಿಕೆಯನ್ನು ನೀಡಿ ಹೋಗಿರೋದು ಎಷ್ಟರ ಮಟ್ಟಿಗೆ ಸರಿ? ಇನ್ನು ಈ ಬಗ್ಗೆ ಟೀಕೆಯನ್ನು ಮಾಡಿರೋ ಆಮ್ ಆದ್ಮಿ ಪಕ್ಷ ಪ್ರಧಾನಿ ನರೇಂದ್ರ ಮೋದಿಯ ಆತ್ಮೀಯ ಸಹಚರ ಎ ಕೆ ಶರ್ಮಾಜಿ ವಿದ್ಯುತ್ ಕಡಿತದ ಬಗ್ಗೆ ಜನರು ಅವರ ಬಳಿ ಸಮಸ್ಯೆಯನ್ನ ಹೇಳ್ಕೊಂಡಿದ್ದಾರೆ. ಆದರೆ ಅವರು ಸಮಸ್ಯೆಯನ್ನ ಪರಿಹಾರ ಮಾಡೋ ಬದಲು ಕಾರಿನಲ್ಲಿ ಸ್ಥಳದಿಂದ ಪರಾರಿಯಾಗಿದ್ದಾರೆ ಅಂತ ಟೀಕೆಯನ್ನ ಮಾಡಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಜನರಿಂದ ಗೆದ್ದು ಜನರಿಗಾಗಿ ಜನರಿಗೋಸ್ಕರ ಅಂತ ಹೇಳ್ಕೊಂಡು ಉನ್ನತ ಸ್ಥಾನಕ್ಕೇರೋ ಬಿಜೆಪಿಗರು ಈಗ ಜನರನ್ನೇ ಕಾಲ ಕಸದಂತೆ ನೋಡ್ಕೊಳ್ತಾ ಇದ್ದಾರೆ. ಜನರ ಸಮಸ್ಯೆಗಳಿಗೆ ಸ್ಪಂದನೆ ಕೊಡದೆ ಹಾರಿಕೆಯ ಉತ್ತರವನ್ನ ನೀಡ್ತಾ ಇದ್ದಾರೆ, ಇಲ್ಲ ಸ್ಥಳದಿಂದ ಪರಾರಿ ಆಗ್ತಾ ಇದ್ದಾರೆ. ಜನರಿಂದ ಹುದ್ದೆ ಏರೋರು ಆದಷ್ಟು ಬೇಗ ಜನರ ಸಮಸ್ಯೆಗಳ ಬಗ್ಗೆ ಸ್ಪಂದಿಸೋ ನಿಟ್ಟಿನತ್ತ ಕಾರ್ಯವನ್ನ ನಿರ್ವಹಿಸಬೇಕಾಗಿದೆ.